ಶ್ರೀಲಕ್ಷ್ಮೀ ವೆಂಕಟೇಶ್ವರ ಯುವಕರ ಬಳಗ ಸಂಘವತಿಯಿಂದ ಮೊಗಿಲಹಳ್ಳಿ ಗ್ರಾಮದಲ್ಲಿ ನಾಲ್ಕನೇ ವರ್ಷದ ಗಣೇಶೋತ್ಸವ ಬಹಳ ಅಂಗರಂಗ ವೈಭವದಿಂದ ಗಣೇಶನ ಹಬ್ಬದ ಪ್ರಯುಕ್ತ ಪ್ರತಿ ವರ್ಷವೂ ವಿನಾಯಕನ ಪೂಜಾ ಕಾರ್ಯಕ್ರಮ ಎಲ್ಲರ ಸಹಕಾರ ಯಶಸ್ಸು ಹಾಗೂ ಗಣೇಶ ಹಬ್ಬದ ಪ್ರಯುಕ್ತ ಲಾಡು ಹರಾಜು ಇಡಲಾಗಿದೆ ಹರಾಜಿನಲ್ಲಿ ಒಂದು ಸಾವಿರ ಒಂದು ನೂರು ಹದಿನಾರು ರೂಪಾಯಿಗಳಿಗೆ ವಿನಯ್ ಹಾಗೂ ಹರೀಶ್ ರವರು ಖರೀದಿ ಮಾಡಲಾಗಿದೆ ಊರಿನ ಗ್ರಾಮಸ್ಥರು ಗಣ್ಯರು ಹಿರಿಯರು ಯುವ ಮುಖಂಡರು ಎಲ್ಲರ ವಿಶ್ವಾಸದೊಂದಿಗೆ ಸಂಭ್ರಮ ಸಡಗರ ಆಚರಣೆ ಗ್ರಾಮದಲ್ಲಿ ಅದ್ದೂರಿ ಪಲ್ಲಕ್ಕಿ ಮೆರವಣಿಗೆ ಬಂದಿರುವ ಎಲ್ಲ ಭಕ್ತರಿಗೂ ಪ್ರಸಾದ ವಿನಿಯೋಗ ಈ ದಿನ ಸಂಭ್ರಮ ಆಚರಣೆ ಭಕ್ತರ ಮನಸ್ಸಿನಲ್ಲಿ ಸದಾ ನಿಲ್ಲುವ ಹಾಗೆ ಹಾಗೂ ವಿನಾಯಕನ ವಿಸರ್ಜನೆ ಊರಿನಲ್ಲಿ ಗಣೇಶನ ಮೆರವಣಿಗೆ ಎಲ್ಲರ ಸಹಕಾರದಿಂದ ಅದ್ದೂರಿಯಾಗಿ ನೆರವೇರಿಸಿದರು ಜೈ ಎಲ್ಲರಿಗೂ ನಮಸ್ಕಾರ ನಾವು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಯುವಕರ ಬಲಕ ಮೊಬೈಲ್ ಕಡೆಯಿಂದ ಮಾತಾಡ್ತಾ ಇದ್ದೀವಿ ನಮ್ಮ ಹುಡುಗರು ಎಲ್ಲ ಸಪೋರ್ಟ್ ಮಾಡಿ ನಮ್ಮ ಊರಿನ ಹಿರಿಯರು ಮೋಹನ್ ರೆಡ್ಡಿ ಅವರು ಬಾಬು ರೆಡ್ಡಿ ಅವರು ಲಕ್ಷ್ಮಣ್ ಲಕ್ಷ್ಮಣ್ ರೆಡ್ಡಿ ಅವರು ಇವರೆಲ್ಲ ಸಪೋರ್ಟ್ ಮಾಡಿ ನಮಗೆ ಗಣೇಶ ಇಕ್ಕಲು ಸಹಾಯ ಮಾಡಿದ್ದಾರೆ ಅವರಿಗೆ ನಮ್ಮ ಯುವಕರ ಬಲಕ ಕಡೆಯಿಂದ ಧನ್ಯವಾದಗಳನ್ನು ತಿಳಿಸಿಕೊಳ್ಳುತ್ತಿದ್ದೇವೆ ನಾವು ನಾಲ್ಕನೇ ವರ್ಷ ಈ ಸತಿ ನಾಲ್ಕನೇ ವರ್ಷವೂ ಗಣೇಶವನ್ನು ಇಕ್ಕುತ್ತಿದ್ದೇವೆ ನಾಲ್ಕು ವರ್ಷದಿಂದ ಅಂಗರಂಗ ವೈಭವದಿಂದ ನಡೆಸಿಕೊಳ್ಳುತ್ತಿದ್ದೇವೆ ಈ ವರ್ಷ ಗಣೇಶ ಹಬ್ಬ ಸಹಿತ ಲಡ್ಡು ಲಡ್ಡು ವೆಲೆ ಪಾಠ ಕೂಡ ಇಕ್ಕಿದ್ದೀವಿ ಅದು ಸಾವಿರ ರೂಪಾಯಿಗೆ ತಗೊಂಡ ಸಾವಿರದ ನೂರ ಹದಿನಾರು ರೂಪಾಯಿಗೆ ತಗೊಂಡಲಾಗಿದೆ ಅದು ವಿನಯ್ ಮತ್ತು ಹರೀಶ್ ಅವರು ತಗೊಂಡಿದ್ದಾರೆ ಇವತ್ತು ಈ ನಾವು ಒಂದೇ ದಿನದಲ್ಲೇ ಇಟ್ಟು ಒಂದೇ ದಿನದಲ್ಲಿ ಮರ್ಜನ ಮಾಡ್ತೀವಿ ಯಾಕಂದ್ರೆ ವೆಜ್ ಅವು ಮಿಕ್ಸ್ ಆಗಬಾರ್ದು ಅನ್ನೋ ಇದರಿಂದ ಒಂದೇ ದಿಂಗಲ್ಲೇ ಇಕ್ಕಿ ವಿಸರ್ಜನೆ ಮಾಡ್ತೀವಿ ಈ ದಿನ ಮುಗಲಳ್ಳಿ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾ ಇದ್ರಲ್ಲ ನಮ್ಮ ಪಂಚಾಯತ್ ವ್ಯಾಪ್ತಿ ಈ ಒಂದು ಗ್ರಾಮದಲ್ಲಿ ಚಿಂಗನಹಳ್ಳಿ ಪಂಚಾಯತ್ ವ್ಯಾಪ್ತಿ ಮುಗಲಹಳ್ಳಿ ಗ್ರಾಮದಲ್ಲಿ ಗಣೇಶ ವಿಸರ್ಜನೆ ಮಾಡ್ತಾ ಇದ್ರಲ್ಲ ಎಲ್ಲಾ ಮುಖಂಡರು ಯುವ ಮುಖಂಡರು ಭಕ್ತಾದಿಗಳು ಸುಮಾರು ಎಷ್ಟು ವರ್ಷದಿಂದ ಈ ವಿಸರ್ಜನೆ ಮಾಡ್ತಾ ಇದ್ರಿ ಎಲ್ಲ ಭಕ್ತರಿಗೆ ಪ್ರಸಾದಿ ಯಾವ ರೀತಿ ಸರ್ ನಾವು ನಾಲ್ಕು ವರ್ಷದಿಂದ ಈ ಕೆಲಸ ಮಾಡ್ತಾ ಇದೀವಿ ನಾಲ್ಕು ವರ್ಷದಿಂದಾನು ಒಂದು ವರ್ಷ ಮಿಸ್ ಆಗಿದ್ರೆ ಎಲ್ಲಾ ವರ್ಷನೂ ಪ್ರಸಾದ ಇರುತ್ತೆ ಬೆಳಗ್ಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಪ್ರಸಾದ ನಡೆಯುತ್ತೆ ನಾರ್ಮಲ್ ನೈಟ್ ಯಾವಾಗ ನಿಸರ್ಜನೆ ಮಾಡಕ್ ಹೋಗ್ತೀವಿ ಅವಾಗ ಅಲ್ಲಿ ನಿಂತ್ಕೊಂಡು ಅವಾಗೂ ಪ್ರಸಾದವನ್ನು ಹಂಚ್ತೀವಿ ಪ್ರತಿ ವರ್ಷನೂ ನಡೀತಾನೆ ಇರುತ್ತೆ ಇದು ಈ ದಿನ ಈ ದಿನ ಗಣೇಶನ ಪೂಜಾ ಕಾರ್ಯಕ್ರಮ ಇವತ್ತೇ ವಿಸರ್ಜನೆ ಹಾ ಇವತ್ತು ವಿಸರ್ಜನೆ में गज को

తొండంతో లంచాలను మరిగిన నాయకులను నేరుగా దంతంతో దంచవయ్యా ఆ చుక్కల వస్తు వస్తు మా సరుకుల ధరలన్నీ దించాలయ్యాలో చెడు నే ముంచాలయ్యా గణేశ జై కొడత గణేశ జయములింపు బొజ్జ గణేశ బుజ్జి గణేశుజ్జి గణేశలు మూలలా లేదయ్యా కులస కేశం పలు వైపులా ఏదో రభస మోసం జన సంఖ్యలా ఉందయ్యా హమేష

Mabuhari! Mabuhari! Omo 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 ગણેશ લેટો એકના મગડનાપા એનો ટોકી એનો ટોકી એનો ટાઈડ એનો ટાઈડ એનો ડારુ સાવા રૂપિયા લેદો રૂપિયા લેદો ೂರು <laughs> ಎಮ್ನೂರು <laughs> जय भला गणेश महाराज के जय भला गणेश महाराज के जय भला गणेश महाराज के

य गुरुपुत्र परित्राद्रे गुरुपाखण्डखण्डकाय गीतसाराय गीततत्त्वाय गीतगोत्राय धीमहि गूढगुल्पाय गन्धमट्टाय गोजयप्रदाय धीमहि य वक्रतुण्डाय गौरीतनया